Akbar birbal ಕತೆಗಳು.
ಒಂದಾನೊಂದು ಕಾಲದಲ್ಲಿ ಒಬ್ಬ ಬುದ್ಧಿವಂತ ವ್ಯಕ್ತಿ ತನ್ನ ಬಾವಿಯನ್ನು ಒಬ್ಬ ಬಡ ರೈತನಿಗೆ ಮಾರಾಟ ಮಾಡ್ತಾನೆ. ಮರುದಿನ ಈ ರೈತ ಆ ಬಾವಿಯಿಂದ ಸ್ವಲ್ಪ ನೀರನ್ನು ತೆಗೆದುಕೊಳ್ಳಿಕ್ಕೆ ಹೋದಾಗ, ನಿಲ್ಲು, ನಾನು ನಿನಗೆ ಬಾವಿಯನ್ನು ಮಾತ್ರ ಮಾರಾಟ ಮಾಡಿದ್ದೇನೆ, ಅದರೊಳಗಿನ ನೀರಲ್ಲ ಅಂತ ಈ ಬುದ್ಧಿವಂತ ವ್ಯಕ್ತಿ ಸಿಟ್ಟಿನಿಂದ ಹೇಳ್ತಾನೆ. ಅದನ್ನು ಕೇಳಿದ ರೈತ, ಅಯ್ಯೋ ವಿಧಿಯೇ, ಇದೇನಾಯಿತು ಅಂತ ದುಃಖದಿಂದ ಅಕ್ಬರನ ಆಸ್ಥಾನಕ್ಕೆ ಹೋಗ್ತಾನೆ. ಹೋಗಿ ನ್ಯಾಯಕ್ಕಾಗಿ ಮೊರೆ ಕೇಳ್ತಾನೆ. ಈ ಕೆಲಸವನ್ನು ಬೀರ್ಬಲ್ಗೆ ವಹಿಸಲಾಗತ್ತೆ. ಆಮೇಲೆ ಮರುದಿನ ಆ ಬುದ್ಧಿವಂತ ವ್ಯಕ್ತಿ ಮತ್ತು ರೈತ ಇಬ್ಬರು ಹೋಗ್ತಾರೆ. ಅಕ್ಬರನ ಆಸ್ಥಾನಕ್ಕೆ ಹೋದಾಗ ಮತ್ತೆ ಈ ಬುದ್ಧಿವಂತ ವ್ಯಕ್ತಿ ಅದೇ ಹೇಳಿಕೆಯನ್ನು ನೀಡ್ತಾನೆ. ನಾನು ನನ್ನ ಬಾವಿಯನ್ನು ಮಾತ್ರ ಈ ವ್ಯಕ್ತಿಗೆ ಮಾರಾಟ ಮಾಡಿದ್ದೇನೆ, ಅದರೊಳಗಿನ ನೀರನ್ನಲ್ಲ ಅಂತ ಹೇಳ್ದ. ಇದನ್ನು ಕೇಳಿದ birbal ಫಟ್ ಅಂತ, ಹಾಗಾದರೆ ಒಂದು ಕೆಲಸ ಮಾಡಿ, ನೀವು ಆ ಬಾವಿಯೊಳಗಿನ ನೀರನ್ನು ಖಾಲಿ ಮಾಡಿಕೊಡಿ, ಇಲ್ಲ ಆಗಲ್ಲ ಅಂದರೆ ಆ ಬಾವಿಗೆ ನೀರಿಗೆ ನೀವೇ ಸುಂಕವನ್ನು ಪಾವತಿಸಿ ಅಂತ ಹೇಳ್ತಾನೆ. ಇದನ್ನು ಕೇಳಿದ ಆ ವ್ಯಕ್ತಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಪಶ್ಚಾತ್ತಾಪದಿಂದ ರೈತನ ಹತ್ತಿರ ಕ್ಷಮೆಯನ್ನು ಕೇಳ್ತಾನೆ. ಇದರ ನೀತಿ ಏನು ಅಂದರೆ, ನಾವು ಯಾರಿಗೂ ಮೋಸವನ್ನು ಮಾಡಬಾರ್ದು.
Enjoy more stories by like, share and subscribing our channel ChilToon.